ಇಲ್ಲಿ ನಾವು ತಗೊಂಡಿರ್ತಕ್ಕಂಥದ್ದು ಉದ್ದು. ಸೊ ಆಗ್ಲೇ ಹೇಳಿದಾಗೆ ಉದ್ದೇನಿದೆ ಅದು ತುಂಬಾ ಅಂದ್ರೆ ಪ್ರೋಟೀನ್ ಕೊಡುವಂಥದ್ದು, ಹಾಗೆ ಎನರ್ಜಿಯನ್ನ ಬೂಸ್ಟ್ ಮಾಡುವಂಥದ್ದು, ಡೈಜೆಷನ್ ಕೂಡ ಬೂಸ್ಟ್ ಮಾಡುವಂಥದ್ದು, ಎಲ್ಲದಕ್ಕಿಂತ ಜಾಸ್ತಿ ವಾತ ವಾತ ಮತ್ತೆ ಕಫವನ್ನ ಕಡಿಮೆ ಮಾಡುವಂಥದ್ದು. ಹಾಗಾಗಿನೇ ಇಲ್ಲಿ ಉದ್ದಿನ ಲೇಹ ಇರ್ಬೋದು ಅಥವಾ ಉದ್ದಿನಿಂದ ಮಾಡಿದಂಥ ಸಿಹಿ ಆಗಿರ್ಬೋದು, ಅದನ್ನ ನಾವು ಮಕ್ಕಳಿಗೆ ಕೊಡೋದು ಬಹಳ ಮುಖ್ಯ. ಇದನ್ನ ಹೇಗ್ ಮಾಡೋದು ಅಂತ ನೋಡೋಣ ಬನ್ನಿ. ಉದ್ದಿನ ಸಿಹಿಗೆ ಬೇಕಾಗುವ ಸಾಮಗ್ರಿಗಳು: ನೆನೆಸಿದ ಉದ್ದಿನ ಕಾಳು ಅರ್ಧ ಕಪ್, ತೆಂಗಿನ ತುರಿ ಅರ್ಧ ಕಪ್, ಬೆಲ್ಲದ ಪುಡಿ ಕಾಲು ಕಪ್, ಏಲಕ್ಕಿ ಎರಡರಿಂದ ಮೂರು. ಇಲ್ಲಿ ನಾನು ಉದ್ದಿನ ಕಾಳನ್ನ ರಾತ್ರಿ ಪೂರ್ತಿ ನೆನೆಸಿಟ್ಟಿದ್ದೀನಿ. ನೆನೆಸಿ ಅದನ್ನ ಚೆನ್ನಾಗಿ ತೊಳೆದು ಆ ನೀರನ್ನ ಡಿಸ್ಕಾರ್ಡ್ ಮಾಡಿದ್ದೇವೆ. ಸೊ ಅದನ್ನ ಇಲ್ಲಿ ಅರ್ಧ ಕಪ್ಪಿನಷ್ಟು ನೆನೆಸಿಟ್ಟ ಉದ್ದಿನ ಕಾಳನ್ನ ಕುಕ್ಕರ್ಗೆ ಹಾಕ್ತಾ ಇದ್ದೀವಿ. ಹಾಗೆ ಇದು ಬೇಯೋದಿಕ್ಕೆ ಬೇಕಾಗಿರುವಷ್ಟು ನೀರು, ಒಂದು ಅರ್ಧ ಚಿಟಿಕೆಯಷ್ಟು ಉಪ್ಪು. ಸೊ ಇದನ್ನ ಬೇಯಿಸ್ಕೊಳ್ಳೋಣ. ಈ ಮೆನಾರ್ಕೆ ಟೈಮಲ್ಲಿ ಸರಿಯಾದಂಥ ಆಹಾರವನ್ನ ನಾವು ಕೊಟ್ಟಿಲ್ಲ ಅಂತಂದ್ರೆ ಮಕ್ಕಳು ತುಂಬಾ ಕಷ್ಟಪಡ್ತಾರೆ. ಆದ್ರೆ ಮಕ್ಕಳಿಗೆ ಏನ್ ಆರೋಗ್ಯಕ್ಕೆ ಅನುಕೂಲ ಆಗುತ್ತೋ ಆ ತರದ ಆಹಾರವನ್ನ ನಾವು ಕೊಡೋದು ಬಹಳ ಮುಖ್ಯ. ನೀವು ಇದನ್ನ ಒಂದ್ ಮಂತ್ ಕೊಟ್ಟು ನೋಡಿ, ಖಂಡಿತವಾಗಿಯೂ ಅವ್ರಿಗೆ ಯಾವುದೇ ತರದ ಹೊಟ್ಟೆ ನೋವು ಬರೋದಾಗ್ಲಿ ಅಥವಾ ಎನಿ ಅದರ್ ಸೈಡ್ ಎಫೆಕ್ಟ್ಸ್ ಆ ತರ ಆಗುವಂಥದ್ದು ಖಂಡಿತ ಆಗೋದಿಲ್ಲ. ತಿಂಗಳು ತಿಂಗಳು ಸರಿಯಾಗಿ ಪೀರಿಯಡ್ಸ್ ಆಗ್ತಾ ಹೋಗುತ್ತೆ. ಇನ್ನು ಕೆಲವೊಬ್ರು ಮಕ್ಕಳಲ್ಲಿ ಏನಾಗುತ್ತೆ ಅಂತಂದ್ರೆ, ಈಗ ತಿಂಗಳಿಗೆ ಕರೆಕ್ಟಾಗಿ ಅಂದ್ರೆ ಈಗ ಪೀರಿಯಡ್ಸ್ ಆಗ್ತಾ ಇಲ್ಲ, ಹಾಗೆ ಹೆವಿ ಬ್ಲೀಡಿಂಗ್ ಆಗ್ತಾ ಇದೆ ಅಂತ ಅಂದಾಗ ನಾವು ಯೂಶಲಿ ಅವರಿಗೆ ಜಂಕ್ ಫುಡ್ನ ಅವಾಯ್ಡ್ ಮಾಡೋದಕ್ಕೆ ಹೇಳ್ತೀವಿ. ಸೊ ಅವಾಗ ಪೇರೆಂಟ್ಸ್ ಹೇಳೋದು ಇಷ್ಟೇ, ಜಾಸ್ತಿ ಏನು ನನ್ನ ಮಗಳು ಜಂಕ್ ತಿನ್ನಲ್ಲ, ಎಲ್ಲೋ ತಿಂಗ್ಳಿಗೆ ಒಂದ್ಸಲನೋ ಎರಡ್ ಸಲನೋ ಅಷ್ಟೇ ಅಂತ ಹೇಳಿ. ಸೊ ಅಲ್ಲಿ ಏನಾಗುತ್ತೆ ಅಂದ್ರೆ, ಈಗ ಪನೀರನ್ನ ಹೆಲ್ದಿ ಅಂತ ಎಷ್ಟೋ ಜನ ಕೊಡ್ತಾರೆ. ಇನ್ನು ನಿನ್ನೆ ಅಷ್ಟೇ ಒಬ್ರು ಪೇಷಂಟ್ ಬಂದಿದ್ರು, ಅವ್ರು ಹೇಳ್ತಾ ಇದ್ರು ಈ ಸೋಯಾ ಚಂಕ್ ಅಂತ ಏನ್ ಬರುತ್ತೆ ಅದನ್ನ ಅತಿಯಾಗಿ ಕೊಟ್ಟು ಪಾಪ ಹದಿನೈದು ದಿನಕ್ಕೆ ಒಂದ್ಸಲ ಆ ಮಗುಗೆ ಹೆವಿ ಬ್ಲೀಡಿಂಗ್ ಆಗ್ತಾ ಇದೆ ಅಂತ. ಈ ಸೋಯಾ ಮಿಲ್ಕ್ ಇರ್ಬೋದು, ಸೋಯಾ ಚಂಕ್ ಇರ್ಬೋದು, ಹಾಗೆ ಸೋಯಾ ಕಾಳುಗಳಿರ್ಬೋದು, ಅದೆಲ್ಲವೂ ಕೂಡ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಮಾಡೋದಕ್ಕೆ ಆ, ಅಂದ್ರೆ ಒಂದು ಕಾರಣ ಆಗತ್ತೆ. ಸೊ ಹಾಗಾಗಿ ಹೆಲ್ದಿ ಡಯಟ್ ಅಂದ್ರೆ ಏನು, ಜಂಕ್ ಅಂದ್ರೆ ಏನು, ಅದನ್ನು ಕೂಡ ತಿಳ್ಕೊಳ್ಳೋದು ಬಹಳ ಮುಖ್ಯ ಆಗತ್ತೆ.
ಹೌದು, ಈಗ ಎಷ್ಟೋ ಜನ ಅಂತೂ ಬ್ರೆಡ್ ಅನ್ನ ಹೆಲ್ದಿ ಅಂತ ದಿನಾನು ಸ್ಯಾಂಡ್ವಿಚ್ ಅದು ಮಾಡುವಂಥದ್ದು, ಮ್ಯಾಗಿ ಇಪ್ಪಿ ಅಂತೂ ಒಂದು ದಿನ ಮ್ಯಾಗಿ ಡೇ ಅಂತ ಹೇಳಿ ಮಾಡ್ಕೊಡುವಂಥದ್ದು ಎಲ್ಲಾನು ಜಾಸ್ತಿನೇ ಆಗ್ತಾ ಹೋಗ್ತಿದೆ.
ಹೌದು ಹೌದು. ಇನ್ನು ಅಂದ್ರೆ ಸಾಮಾನ್ಯವಾಗಿ ಪ್ರಾಬ್ಲಮ್ ಆಗೋದೇನು ಅಂತಂದ್ರೆ ಮಕ್ಕಳಿಗೆ ಶಾಲೆಯಲ್ಲಿ ಕಳಿಸುವಂತ ಸ್ನ್ಯಾಕ್ಗಳು. ಸೊ ಏನಾಗುತ್ತೆ ಅಂತಂದ್ರೆ ಈಗ ಸಂಜೆ ಒಂದು ಸ್ನ್ಯಾಕ್ ಸ್ನ್ಯಾಕ್ ಬ್ರೇಕ್ ಅಂತ ಇರುತ್ತೆ. ಆ ಸ್ನ್ಯಾಕ್ ಬ್ರೇಕ್ ನಲ್ಲಿ ಏನ್ ಕೊಡೋದು, ಒಂದೇ ಬಿಸ್ಕೆಟ್ ಕೊಡ್ಬೋದು, ಒಂದೇ ಸ್ಯಾಂಡ್ವಿಚ್ ಆ ಥರದ್ದು ಏನಾದ್ರು ಕೊಡ್ಬೋದು, ಇಲ್ಲ ಟೋಸ್ಟ್ ಕೊಡ್ಬೋದು. ಸೊ ಅದನ್ನ ಕೊಟ್ ಕಳಿಸುವಂಥದ್ದು. ಆಮೇಲೆ ಸಂಜೆ ಏನಾದ್ರು ಸ್ಪೋರ್ಟ್ಸ್ಗೋ ಏನಾದ್ರು ಸೇರಿರ್ತಾರೆ, ಮನೆಗೆ ಬರೋದೇ ಆರು ಗಂಟೆ ಆಗುತ್ತೆ ಅಂತ ಸಂಜೆ ಕೂಡ ಅದೇ ತರದ್ ಏನಾದ್ರು ಜಂಕ್, ಯಾಕೆ ಅಂತಂದ್ರೆ ಜಂಕ್ ಕೊಟ್ಟಿಲ್ಲ ಅಂದ್ರೆ ಮಗು ತಿನ್ನೋದಿಲ್ಲ. ಹೆಲ್ದಿ ಏನಾದ್ರು ಚಪಾತಿ ಅಥವಾ ಅನ್ನದ ಐಟಮ್ ಅಥವಾ ಏನಾದ್ರೂ ಹಾಕಿದ್ರೆ ಮಗು ತಿನ್ನೋದಿಲ್ಲ, ಹಾಗೇ ಬಾಕ್ಸ್ ತಗೊಂಡ್ಬರುತ್ತೆ ಅಂತ ಹೇಳಿ ಜಂಕ್ ಫುಡ್ಗಳನ್ನೇ ಪದೇ ಪದೇ ಶಾಲೆಗೆ ಸ್ನ್ಯಾಕ್ ಆಗಿ ಕಳ್ಸ್ ಕಳಿಸುವಂಥದ್ದು. ಈ ಎಲ್ಲಾ ಸಮಸ್ಯೆಗಳಿಂದ ಮಗು ಸಫರ್ ಆಗುತ್ತೆ. ಸೊ ಹಾಗಾಗಿನೇ ಸರಿಯಾದಂಥ ಆಹಾರ ಕೊಡೋದು ಬಹಳ ಮುಖ್ಯ. ಈಗ ಇದು ಬೆಂದಿದೆ. ಈಗ ಈ ನೀರನ್ನ ಸೋಸ್ಕೊಳ್ಳೋಣ. ಇವತ್ತಿನ ಈ ಉದ್ದಿನ ಸಿಹಿಗೆ ನಮಗ್ ಬೇಕಾಗಿರೋದು ಈ ಬೇಯಿಸಿದ ಉದ್ ಉದ್ದಿನ ಕಾಳು ಮಾತ್ರ. ಈ ಬೇಯಿಸಿದ ಉದ್ದಿನ ಕಾಳಿಗೆ ಪುಡಿ ಮಾಡಿದಂತಹ ಬೆಲ್ಲ ಒಂದೆರಡು ಚಮಚ, ಹಾಗೆ ಒಂದು ಅರ್ಧ ಕಪ್ಪಿನಷ್ಟು ಕಾಯಿ ತುರಿ, ಮತ್ತೆ ಒಂದು ಎರಡು ಚಿಟಿಕೆಯಷ್ಟು ಏಲಕ್ಕಿ. ಮಾಡೋದು ಎಷ್ಟು ಸುಲಭ ಅಲ್ವಾ? ಸುಮ್ಮನೆ ಯಾವ್ದಾವ್ದೋ ಜಂಕನ್ನ ಕೊಟ್ಟು ಮಕ್ಕಳಿಗೆ ಮಕ್ಕಳ ಆರೋಗ್ಯನ ಹಾಳು ಮಾಡೋದಕ್ಕೆ ಬದಲಾಗಿ ಈ ರೀತಿ ಸಿಂಪಲ್ ಆಗಿ ತಯಾರಿಸುವಂತಹ ಆಹಾರನ ಮನೇಲೇ ತಯಾರಿಸಿ ಮಕ್ಳಿಗೆ ಕೊಡೋದ್ರಿಂದ, ಈಗ ದಿನ ಬೆಳಿಗ್ಗೆ ತಿಂಡಿ ನಾವು ಬೇರೆ ತಿಂಡಿಗಳನ್ನು ಮಾಡಿ ತೋರಿಸ್ತೀವಿ, ಮೆನಾರ್ಕೆ ಟೈಮಲ್ಲಿ ಒಂದು ಮಂತ್ ದಯವಿಟ್ಟು ಬೇರೆ ಯಾವುದೇ ಥರದ ಆಹಾರವನ್ನ ಕೊಡ್ಲಿಕ್ಕೆ ಹೋಗಬೇಡಿ. ಸೊ ನಾವು ತೋರಿಸಿದಂತಹ ಅಥವಾ ನಿಮ್ಮ ಟ್ರೆಡಿಷನಲ್ ರೀಜನಲ್ಲಿ ಯಾವ ಥರ ಇರುತ್ತೆ ಆ ಥರದ ಆಹಾರಗಳನ್ನ ಕೊಡೋದ್ರಿಂದ ಖಂಡಿತವಾಗಿಯೂ ಆ ಮುಟ್ಟಿನ ಸಮಸ್ಯೆಗಳು ಏನ್ ಬರುತ್ತೆ ಫ್ಯೂಚರ್ನಲ್ಲಿ ಅದನ್ನ ಖಂಡಿತವಾಗಿಯೂ ಅವಾಯ್ಡ್ ಮಾಡ್ಬೋದು.
ಉದ್ದಿನ ಸಿಹಿ ಇದನ್ನೇ ತಿಂಡಿಯಾಗಿ, ಒಂದು ಹೊತ್ತಿನ ತಿಂಡಿಯಾಗಿ ನೀವು ಇದನ್ನ ಕೊಡ್ತಾ ಹೋಗಿ. ಹಿಂಗೆ ಈಗಾಗಲೇ ಡಾಕ್ಟರ್ ರೇಖಾ ಅವ್ರು ತಿಳಿಸಿದಾಗೆ ಇನ್ನ ಸಾಕಷ್ಟು ರೆಸಿಪಿಗಳನ್ನ ನಾವು ನಿಮ್ಗೆ ತಿಳಿಸ್ಕೊಡ್ತೀವಿ. ಅದನ್ನ ಎಲ್ಲನೂ ಈಗ ತಿಳ್ಕೊಳ್ಳೋಣ. ಇನ್ನಷ್ಟು ಮಕ್ಕಳ ಮುಟ್ಟಿನ ಬಗ್ಗೆ ಮತ್ತಷ್ಟು ಮಾಹಿತಿಗಳನ್ನ ಪಡ್ಕೊಳ್ಳೋಣ. ಆದ್ರೆ ಅದಕ್ಕೂ ಮುಂಚೆ ಒಂದು ಪುಟ್ಟ ವಿರಾಮ.